ರಾಜ್ಯ ಕಾಂಗ್ರೆಸ್ನಲ್ಲಿ ಉಸ್ತುವಾರಿ ಸಂಚಲನ. ಈಗ ಮತ್ತೊಂದು ಮಹತ್ವದ ಸಭೆಗೆ ಕೌಂಟ್ ಡೌನ್ ಶುರುವಾಗಿದೆ. CM DCM ಜೊತೆ ಸುರ್ಜೇವಾಲಾ ಸಭೆ ಮಾಡಲಿದ್ದಾರೆ. ಮ್ಯಾರಥಾನ್ ಸಭೆ ನಡೆಸ್ತಾ ಇದ್ದಾರೆ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ. ಈಗ ಮತ್ತೊಂದು ಮಹತ್ವದ ಸಭೆ, ಆ ಸಭೆಗೆ ಕೌಂಟ್ ಡೌನ್ ಶುರುವಾಗಿದೆ. ಮೊದಲಿಗೆ ಎರಡು ಹಂತಗಳಲ್ಲಿ ಶಾಸಕರ ಸಭೆ, ಈಗ ಮೂರು ದಿನಗಳಿಂದ ಸಚಿವರ ಜೊತೆ ಮೀಟಿಂಗ್. ಶಾಸಕರು ಸಚಿವರ ಬಳಿಕ CM DCM ಜೊತೆ ಸಭೆ. ಏಳು ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಿಗದಿಯಾಗಿದೆ. ಈ ಸಭೆಯಲ್ಲಿ ಮಹತ್ವದ ಮಾತುಕತೆಯಾಗುವ ಸಾಧ್ಯತೆ ಇದೆ. ಶಾಸಕರು ಸಚಿವರ ಅಭಿಪ್ರಾಯದ ಚರ್ಚೆ ಆಗುವ ಸಾಧ್ಯತೆ ಇದೆ. ಇನ್ನು ನಿಗಮ ಮಂಡಳಿ ನೇಮಕದ ಬಗ್ಗೆಯೂ ಕೂಡ ಚರ್ಚೆ ಆಗತ್ತಾ ನಿರೀಕ್ಷೆ ಇದೆ. ಹಾಗಾಗಿ ಕುತೂಹಲ ಕೆರಳಿಸಿದೆ CM DCM ಜೊತೆ ಉಸ್ತುವಾರಿಯ ಸಭೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಆ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ. ಎರಡು ಹಂತದಲ್ಲಿ ಶಾಸಕರ ಮೀಟಿಂಗ್ ಆಯಿತು. ಈಗ ಕಳೆದ ಮೂರು ದಿನದಿಂದಲೂ ಸಚಿವರ ಜೊತೆ ಒನ್ ಟು ಒನ್ ಮೀಟಿಂಗ್, ಅದಾದ ನಂತರ ಈಗ CM DCM ಜೊತೆ ಸಭೆ ಕೂಡ ನಿಗದಿಯಾಗಿರುವಂಥದ್ದು. ಈ ಮೀಟಿಂಗ್ನ ಇಂಪಾರ್ಟೆನ್ಸ್ ಏನು, ಏನೆಲ್ಲ ಚರ್ಚೆ ಆಗೋ ಸಾಧ್ಯತೆ ಇದೆ?
ಇನ್ನ ಈಗ ಸುರ್ಜೇವಾಲಾ ಅವರು ಮೊದಲ ಹಂತದಲ್ಲಿ ಶಾಸಕರ ಸಭೆ ನಡೆಸಿದ್ರು, ಎರಡನೇ ಹಂತದಲ್ಲೂ ಕೂಡ ಒನ್ ಟು ಒನ್ ಶಾಸಕರ ಸಭೆ ನಡೆಸಿದ್ರು. ಜೊತೆಗೆ ಈಗ ಸಚಿವರ ಸಭೆ ಆರಂಭ ಆಗಿದೆ. ಸಚಿವರ ಸಭೆ ಕೂಡ ಬಹುತೇಕ ಇವತ್ತು ಮುಕ್ತಾಯ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ CM DCM ಜೊತೆಗೆ ಈ ಶಾಸಕರ ಒನ್ ಟು ಒನ್ ಸಭೆಯಲ್ಲಿ ವ್ಯಕ್ತವಾದಂತಹ ಅಭಿಪ್ರಾಯಗಳು, ಜೊತೆಗೆ ಸಚಿವರ ಒನ್ ಟು ಒನ್ ಸಭೆಯಲ್ಲಿ ವ್ಯಕ್ತವಾದಂತಹ ಅಭಿಪ್ರಾಯಗಳು, ಈ ಅಭಿಪ್ರಾಯಗಳ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದು ಕೂಲಂಕುಷವಾದಂತಹ ಚರ್ಚೆ ಅಂತ ನಡೆಯುತ್ತೆ. ಎಲ್ಲಿ ಯಾಕಂದ್ರೆ ಶಾಸಕರು ಸಾಕಷ್ಟು ಜನ ಅನುದಾನಕ್ಕಾಗಿ ಡಿಮ್ಯಾಂಡ್ಗಳನ್ನ ಇಟ್ಟಿದ್ದಾರೆ, ಆಮೇಲೆ ಸರ್ಕಾರಕ್ಕೆ ಒಂದಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಉದಾಹರಣೆಗೆ ಹೇಳೋದಾದ್ರೆ ತನ್ವೀರ್ ಸೇಠ್ ಅವರು, ನಾವು ಗ್ಯಾರಂಟಿ ಕೊಟ್ಟರು ಕೂಡ ಪ್ರಯೋಜನ ಆಗದೇ ಇರುವಂತಹ ಪರಿಸ್ಥಿತಿ ಇದೆ, ತಿಂಗಳ ತಿಂಗಳ ನಾವು ಗ್ಯಾರಂಟಿಗಳನ್ನ ಹಾಕಬೇಕು, ಎರಡ್ ತಿಂಗಳಿಗೊಮ್ಮೆ ಮೂರ್ ತಿಂಗಳಿಗೊಮ್ಮೆ ಹಾಕುವಂತದ್ದು ಸರಿಯಾದಂತದ್ದಿಲ್ಲ, ಯಾಕಂದ್ರೆ ಇದು ಕೊಟ್ಟು ಇಲ್ಲದೆ ಇರೋ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಹೀಗಾಗಿ ಅದನ್ನು ಸಮಸ್ಯೆ ಬಗೆಹರಿಸಬೇಕು ಅನ್ನುವಂಥ ಸಲಹೆಗಳನ್ನ ಕೊಟ್ಟಿದ್ದೀವಿ ಅಂತ. ಅಂದ್ರೆ ಈ ತರದ ಸಲಹೆಗಳು ಕೂಡ ಇಂದ ವ್ಯಕ್ತವಾಗಿದೆ. ಹೀಗಾಗಿ ಶಾಸಕರ ಸಭೆಗಳಿರ್ಬೋದು, ದೂರುಗಳಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ಡಿಮ್ಯಾಂಡ್ಗಳಿರ್ಬೋದು, ಇದೆಲ್ಲದರ ಕುರಿತಾಗಿಯೂ ಕೂಡ CM DCM ಜೊತೆಗೆ ವಿವರವಾಗಿ ಚರ್ಚೆ ನಡೆಸ್ತಾರೆ. ಅಂತಿಮವಾಗಿ ಸುರ್ಜೇವಾಲಾ ಈ ಈ ವಿವರಗಳನ್ನ ಹೈಕಮಾಂಡ್ಗೂ ಕೂಡ ನಾನು ಕೊಡ್ತೇನೆ ಅನ್ನುವಂಥದ್ದನ್ನು ತಿಳಿಸ್ಬೋದು. ಇದರ ಮುಂದುವರಿದ ಭಾಗವಾಗಿ ಮೊನ್ನೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ನಿಗಮ ಮಂಡಳಿಯ ಸಭೆ ಅಪೂರ್ಣ ಆಗಿತ್ತು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಹೀಗಾಗಿ ಸುರ್ಜೇವಾಲಾ ಬೆಂಗಳೂರಿಗೆ ಬಂದ ಮೇಲೆ ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ಸುಮಾರು ಸಾವಿರದ ನಾನೂರು ಸದಸ್ಯರ ನಿರ್ದೇಶಕರ ನೇಮಕಾತಿ ಬಾಕಿ ಉಳಿದಿದೆ. ಈಗ ಸುರ್ಜೇವಾಲಾ ಅವರು ಶಾಸಕರಿಂದಲೂ ಕೂಡ ಹೊಸದಾಗಿ ಪಟ್ಟಿಯನ್ನ ಪಡೆದಿದ್ದಾರೆ. ಬಹುಶಃ ಈ ಪಟ್ಟಿಯನ್ನ ಅಂತಿಮಗೊಳಿಸುವಂತ ಸಂಬಂಧ ಒಂದು ಚರ್ಚೆ ಅಂತೂ ಕೂಲಂಕುಷವಾಗಿ ಚರ್ಚೆ ನಡೆಯುತ್ತೆ. ಶಾಸಕರು ಕೊಟ್ಟಿರ್ತಕ್ಕಂತಹ ಹೆಸರುಗಳು ಮತ್ತು ಯಾವ ಕಾರಣಕ್ಕಾಗಿ ಅನ್ನೋದನ್ನು ಕೂಡ ಸುರ್ಜೇವಾಲಾ ಎಲ್ಲಾ ಶಾಸಕರಿಂದ ಆ ಪಟ್ಟಿಯನ್ನ ಪಡೆದಿದ್ದಾರೆ. ಈ ಪಟ್ಟಿಯನ್ನ ಅಂತಿಮಗೊಳಿಸುವಂತ ನಿಟ್ಟಿನಲ್ಲೂ ಕೂಡ ಈ ಸಭೆ ಮಹತ್ವದಾಗಿದೆ. ಅಂತಿಮವಾಗಿ ಹೈಕಮಾಂಡ್ ಇಲ್ಲಿಂದ ಫೈನಲ್ ಆಗುವಂತ ಪಟ್ಟಿಗೆ ಅನುಮೋದನೆ ನೀಡಬೇಕಾಗತ್ತೆ. ಈ ಎರಡು ಕಾರಣಗಳಿಂದಾಗಿ ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಸುರ್ಜೇವಾಲಾ ಸಭೆ ನಡೆಸ್ತಾರೆ. ಸಭೆ ಬಳಿಕ ಅವರು ದೆಹಲಿಗೆ ವಾಪಸ್ ಆಗ್ತಾರೆ. Veena.
Yes, thank you Marutesh ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.